ನಿನ್ನ ಪೂರ್ವಜರು ಬ್ರಿಟಿಷರ ಬೂಟು ನೆಕ್ತಾ ಇದ್ದಾಗ ನನ್ನ ಪೂರ್ವಜರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಜೈಲು ಸೇರಿದ್ರು, ಕಾಲಾಪಾನಿ ಶಿಕ್ಷೆ ಅನುಭವಿಸ್ತಾ ಇದ್ರು. ನನ್ನ ಮೈಯಲ್ಲಿ ದೇಶ ಪ್ರೇಮದ ರಕ್ತ ಹರಿತಾ ಇದೆ, ಆದರೆ ನಿನ್ನ ಮೈಯಲ್ಲಿರುವುದು ಬ್ರಿಟಿಷರ ಗುಲಾಮಗಿರಿಯ ರಕ್ತ. ಇದು ಖ್ಯಾತ ಗೀತಾ ರಚನೆಕಾರ ಕವಿ ಜಾವೇದ್ ಅಖ್ತರ್ ಅವರು ಮುಟ್ಟಿ ನೋಡಿಕೊಳ್ಳುವಂತೆ ಕೊಟ್ಟಿರುವ ದಿಟ್ಟವಾದ ಉತ್ತರ. ಅವರು ಈ ಉತ್ತರ ಕೊಟ್ಟಿರುವುದು ಒಬ್ಬ ದ್ವೇಷಕೋರ ಸಂಘಿಗೆ. ವಿಷಯ ಏನಂದ್ರೆ, ಮೊನ್ನೆ ಚಾಂಪಿಯನ್ ಟ್ರೋಫಿ ಕ್ರಿಕೆಟ್ ಕೂಟದಲ್ಲಿ ಭಾರತ ತಂಡ ಪಾಕಿಸ್ತಾನವನ್ನ ಸೋಲಿಸಿತ್ತು. ಆ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅಮೋಘ ಆಟವಾಡಿ ಶತಕ ಬಾರಿಸಿ ಭಾರತದ ತಂಡಕ್ಕೆ ಗೆಲುವು ತಂದುಕೊಟ್ಟಿದ್ರು. ಕೊಹ್ಲಿಯನ್ನ ಅಭಿನಂದಿಸಿ ಜಾವೇದ್ ಅಖ್ತರ್ ಅವರು ತನ್ನ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ರು. ವಿರಾಟ್ ಕೊಹ್ಲಿ ಜಿಂದಾಬಾದ್, ನಾವೆಲ್ಲರೂ ನಿಮ್ಮ ಮೇಲೆ ಹೆಮ್ಮೆ ಪಡುತ್ತೇವೆ ಎಂದು ಬರೆದುಕೊಂಡಿದ್ರು. ಅವರ ಈ ಪೋಸ್ಟ್ಗೆ ಪ್ರೊಫೆಸರ್ ಸಾಹಬ್ ಹೆಸರಿನ ಖಾತೆದಾರ ದ್ವೇಷದಿಂದ ಕೂಡಿದ ಕಾಮೆಂಟ್ ಮಾಡಿದ್ದ. ಇವತ್ತು ಸೂರ್ಯ ಎಲ್ಲಿಂದ ಉದಯಿಸಿದ ಎಂದು ಕುಹಕವಾಡಿ ನಿಮಗೆ ಮನಸ್ಸಿನೊಳಗೆ ದುಃಖ ಆಗಿರಬಹುದು ಎಂದು ಕೀಳು ಮಟ್ಟದಲ್ಲಿ ಪ್ರತಿಕ್ರಿಯಿಸಿದ್ದ. ಆತನಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ತಿರುಗೇಟು ಕೊಟ್ಟಿದ್ದಾರೆ ಜಾವೇದ್ ಅಖ್ತರ್. ನಿನ್ನ ತಾತ ಮುತ್ತಾತ ಬ್ರಿಟಿಷರ ಬೂಟು ನೆಕ್ತಾ ಇದ್ದಾಗ ನನ್ನ ಪೂರ್ವಜರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಜೈಲು ಸೇರಿದ್ರು, ಅಂಡಮಾನಿನಲ್ಲಿ ಕಾಲಾಪಾನಿ ಶಿಕ್ಷೆ ಅನುಭವಿಸ್ತಾ ಇದ್ರು ಎಂದು ಆತನ ಬೆವರಿಳಿಸಿದ್ದಾರೆ. ಹೌದು, ಜಾವೇದ್ ಅಖ್ತರ್ ಹೇಳಿದ್ದು ಸತ್ಯ. ಜಾವೇದ್ ಅಖ್ತರ್ ಅವರು ಫಜಲ್ ಹಕ್ ಖೈರಾಬಾದಿಯವರ ವಂಶಸ್ಥರು. ಈ ಫಜಲ್ ಹಕ್ ಖೈರಾಬಾದಿಯವರು ಮುಫ್ತಿಯಾಗಿದ್ರು, ದೊಡ್ಡ ವಿದ್ವಾಂಸರಾಗಿದ್ರು, ಕವಿಯಾಗಿದ್ರು. ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅವರು ಹೋರಾಡಿದರು. ಸಾವಿರದ ಎಂಟುನೂರ ಐವತ್ತ ಏಳರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಧಾನ ಪಾತ್ರ ವಹಿಸಿದ್ರು. ಆ ಸಂಗ್ರಾಮಕ್ಕೆ ಅವರು ದೊಡ್ಡ ಸ್ಫೂರ್ತಿಯಾಗಿದ್ರು. ಆ ಕಾರಣಕ್ಕೆ ಅವರನ್ನ ಬ್ರಿಟಿಷರು ಬಂಧಿಸಿ ಅಂಡಮಾನಿನ ಜೈಲಿನಲ್ಲಿಟ್ಟಿದ್ರು. ಅವರನ್ನ ಕಾಲಾಪಾನಿ ಶಿಕ್ಷೆಗೆ ಒಳಪಡಿಸಿದ್ರು. ಸಾವಿರದ ಎಂಟುನೂರ ಅರವತ್ತ ಒಂದರಲ್ಲಿ ಅದೇ ಅಂಡಮಾನಿನ ಜೈಲಿನಲ್ಲಿ ಅವರು ಕೊನೆಯುಸಿರೆಳೆದಿದ್ರು. ಅವರು ಸಾವರ್ಕರ್ ತರ ಕ್ಷಮಾಪಣೆ ಪತ್ರ ಬರೆದು ಜೈಲಿನಿಂದ ಹೊರಬಂದಿರಲಿಲ್ಲ. ಅದನ್ನೇ ಜಾವೇದ್ ಅಖ್ತರ್ ಅವರು ಸೂಚಕವಾಗಿ ಮತಾಂಧ ಸಾವರ್ಕರ್ ಭಕ್ತನಿಗೆ ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಈತನೊಬ್ಬನೇ ಅಲ್ಲ, ಇನ್ನೊಬ್ಬ ಮೋದಿ ಪರಿವಾರ ಎಂದು ಹೇಳಿಕೊಂಡಿರುವ ಹಿಮಾಂಶು ಜೈನ್ ಹೆಸರಿನವ ಕೂಡ ತನ್ನ ನೀಚತನ ತೋರಿಸಿದ. ಕೊಹ್ಲಿ ಬಾಬರನ ಅಪ್ಪ ಜೈ ಶ್ರೀರಾಮ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಆತನಿಗೂ ಕೂಡ ಜಾವೇದ್ ಅಖ್ತರ್ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಟ್ಟಿದ್ದಾರೆ. ನೀನು ನೀಚ ಮನುಷ್ಯ, ನೀನು ನೀಚನಾಗಿಯೇ ಸಾಯಿತಿ, ದೇಶ ಪ್ರೇಮ ಎಂದ್ರೇನು ಅಂತ ನಿಮ್ಗೇನು ಗೊತ್ತು ಎಂದಿದ್ದಾರೆ. ಇನ್ನೂ ಅನೇಕರು ಜಾವೇದ್ ಅಖ್ತರ್ ಅವರನ್ನ ಬೆಂಬಲಿಸಿ ಕಾಮೆಂಟ್ ಮಾಡಿದ್ದಾರೆ. ಅಜ್ಞಾನಿ ಜನರು ದೇಶದ ಒಬ್ಬ ಹಿರಿಯ ಕಲಾಕಾರನಿಂದ ದೇಶಭಕ್ತಿಯ ಪುರಾವೆ ಕೇಳ್ತಿದ್ದಾರೆ ಎಂದು ಚಾಟಿ ಬೀಸಿದ್ದಾರೆ. ಅದೇನೇ ಇರಲಿ, ಈ ದ್ವೇಷಕೋರ ಸಂಘಿಗಳು ಸೇರ್ಕೊಂಡು ಭಾರತದ ಹೆಮ್ಮೆಯ ಕವಿ, ದೇಶದ ಹೆಸರನ್ನ ಬೆಳಗಿರುವ ಜಾವೇದ್ ಅಖ್ತರ್ ಅವರನ್ನೇ ಹೀಗೆ ನಿಂದಿಸ್ತಾರೆ ಅಂದ್ರೆ, ಅವರ ದೇಶಪ್ರೇಮವನ್ನೇ ಸಂಶಯದಿಂದ ನೋಡ್ತಾರೆ ಅಂದ್ರೆ, ಸಾಮಾನ್ಯ ಮುಸ್ಲಿಮರನ್ನ ಇನ್ನೇಗೆ ನಿಂದಿಸಬಹುದು, ಶಂಕಿಸಬಹುದು ಅನ್ನೋದು ಅರ್ಥ ಆಗತ್ತೆ.